सर्वलक्ष्मी संध्याल माइंट की रावम्मा श्री कनक महालक्ष्मी महालक्ष्मी तल्ली की दे मंगला हारती पुरुषोत्तम पत्नी की पोल हारती ಪಾಲ ಕಡಲಿ ಪುಟ್ಟಿ ವೈ ಕುಂಠ ಮೆಟ್ಟಿನ ಚಲನೈನ ತೀ ಸೂರ್ಯಾರತಿ ಚಂದ್ರಹಾರತಿ ವೈಷ್ಣವಿ ಮಾತಿದದೇ ವಂದನಮುಲು ಪರಮಾತ್ಮನಿ ಪಡುತಿ ಪಟ್ಟು ಪಿ ತಾಂಬರೂ ಮಹಾಲಕ್ಷ್ಮೀ ತಲಕ್ಕಿದೆ ಮಂಗಳಹಾರತಿ ಪುರುಷೋತ್ತಮ ಪತ್ನಿಕಿ ಪೋಲಹಾರತಿ ಕಲು ಕಣ್ಣು ತೀ ಕಮಲಹಾರತಿ ಕರುಣ ಚೂಪೇ ತೀ ರತ್ನಾಲಹಾರತಿ ಸರ್ವಲಕ್ಷ್ಮೀ ಸಂಧ್ಯಾಲಕ್ಷ್ಮೀ ಮಾ ಇಂಟಿ ಕಿ ರವಮ್ಮ ವರಲಕ್ಷ್ಮೀ ತ